ಕಳ್ಳ ಬಡ್ಡಿ ಮಕ್ಕಳು.
ಸಾವ್ಕಾರ ನೋಡಿದ್ರೆ ಇವ್ ಎಲ್ಲೋ ಕುಡಿದು ಬಿದ್ದಾನ ಅಂತ ಹೇಳ್ತಾನ ಮಗ. ಆ ರೊಕ್ಕ ಇಸ್ಕೊಂಡ್ ಎಲ್ಲಿ ಅದು ಏನ್ ಸುದ್ದಿ, ಕುಡ್ದು ಎಲ್ಲಿ ಬಿದ್ದತ್ತು ಏನ್ ಸುದ್ದಿ ಏನೋ, ಎಲ್ಲಿ ಹೋಗಿ ಹುಡುಕ್ಯಾಡ್ಕೊಂಡ್ ಬರುದು ಮರ ಅವನು. ಒಳ್ಳೆ ಹತ್ತಿ ಬಾ ಮರ ಅವನು ನಮಗ. ಇವನು ಇಲ್ಲಿ ಬಿದ್ದಾನಲ್ಲ ಇವ ಮಗ. ನಮ್ಮ ಮನುಷ್ಯ ಯಾರು ಹೋತು ಈ ಮಗ ನೋಡ್ದ. ಎಲೇ ಎಲೇ ಲೇ.
ಹಾಕ್ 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 ಹಾಕ್.
ಏ ಅಲ್ಲೇನ್ ಹಾಕ್ತಿ? ಹೇಳೋ ಮಗನ, ಹೇಳ. ಏ ಹೇಳಲೇ. ಅವ್ನು ರೊಕ್ಕ ಕೊಟ್ರ ಸಾಕು ಮಗನ, ಇಟ್ಟ ಆತೆ ಕುಡ್ದು ಬಿದ್ದು ಬಿಡ್ತಿ. ಅದಕ್ಕ ಕೊಡ್ತಿದ್ದಿಲ್ಲ ನಾನು ರೊಕ್ಕ.
ಮಣ್ ಕೊಟ್ರಿ?
ಇಲ್ಲ ಮಗನ, ಇನ್ ನಮ್ದ ಕೊಡ್ತಾರ ಮಾನ್ಯನ. ಹೇಳ ಮಗನ, ಹೇಳ, ಅಲ್ಲಿ ಸಾವ್ಕಾರ ಬಂದಾರ, ಹೇಳ ಹೇಳ. ಏ ಮಗನ, ಅಲ್ಲಿ ಮುಂದ್ ನೋಡು, ಹೇಳು. ಹಾಕೋ ಚಪ್ಪಲ್ ಅದನ್ನ. ಏ ಆಚೆ ಕಡೆ ಕಾಲಕ್ ಹಾಕೋಲಿ ಅದನ್ನ. ಇದನ್ನ ಆಚೆ ಕಡೆ ಕಾಲಕ್ ಹಾಕೋ, ಇದನ್ನ ಈಚೆ ಕಡೆ. ನಿನ್ನ ಹಂಗಿದೆ, ಹಂಗೆ ಎಲ್ಲಿ ಹೋಗದಿ? ಏ ಇಲ್ಲಿ ಐತಿ ಬಾ, ಇಲ್ಲಿ ಇಲ್ಲಿ ಐತಿ ಬಾ. ಹಾಕೋ ಅದನ್ನ. ಹಂಗೆ ಹಾಕೋ, ಅಲ್ಲಿ ದೊಡ್ಡ ದೊಡ್ಡವ್ರು ಬಂದಿರ್ತಾರ. ಹಾಕೋ ಅದ್ನ ಅಂಗಿ. ಬಾ ಬಾ, ಹಗುರ ಬಾ. ನೋಡು, ಹೋಗ್ತ ಮೇಂಟೈನ್ ಮಾಡು ಮಗನ.
ಸಾವ್ಕಾರ ಅಂತ ಸಾವ್ಕಾರ ಇಸ್ಕೋರು.
ಹೋಗ್ ಬರ್ತೈತಿ, ನೀ ಸುಮ್ಮನೆ ನಡಿ, ಹೇಳ್ತಾನಟ್ಟ ಈಗ.
ಏ ಯಾಕೋ?
ಸತ್ತದ ಮನಿ ಇದಾವುದಲ್ಲ ನೋಡ.
ಏ ಇದ ಮನಿ ಹೋ ಮಗನ.
ಮಂದಿ ಮತ್ ಯಾರು ಕಾಣವಲ್ರಲ್ಲು.
ಮಗನ ಆ ಗಿಡಕ್ಕ ಈ ಗಿಡಕ್ಕ ಹೋಗಿ ಕೂತಿರ್ತಾರು. ಸಾವ್ಕಾರ ಕರ್ಕೊಂಬ ಅನ್ನತ್ಲೆ ಕರ್ಕೊಂಬರಕ್ ಬಂದನ ಇಲ್ಲಿ ಮಗನ ನಿನ್ನ.
ಚೆನ್ನಾಗಿನ ತಗೊಂಡ್ ಹೋಗ್ಯಾರ ನೋಡು.
ಏ ಮಗನ ಈಗ ನೋಡಿ ಬಂದನ ಬಾಲಿ, ಒಳಕ್ ಮನಗಸ್ಯಾರು.
ಯಾವಾಗ ಮುಡಿ
ಈಗ ನೋಡಿನ್ ಬಾ.
ದೋಸ್ತ, ನಾ ಅಲ್ಲಿ ಬರ್ಬೇಕಾದ್ರ ನನಗೊಂದು ಕ್ವಾರ್ಟರ್ ಸರಿಬೇಕು.
ಹ್ಮ್ ಹ್ಮ್ ವಾಟರ್ ಸರಿಬೇಕು.
ನಿಶೆ ಎಳಿತ್ ನಂದೆಲ್ಲ. ನಾ ಲೋಕದ ಜ್ಞಾನ ಮಾಡ್ಕೋತ ಆರಾಮ್ ಮಕ್ಕೊಂಡಿದ್ದೆ.
ಎಲ್ಲ 200 ಅದಾವ. ಆದ್ರ ಈ ಮಗಕ್ ಕೊಟ್ಟೆ ಅಂದ್ರ ನನಗ್ ಸಂಜಿಕೆ ವ್ಯವಸ್ಥೆ ಬ್ಯಾಡಗಪ್ಪ. ಏ ದೋಸ್ತ, ನಿಂಗ್ ರೊಕ್ಕ ಬೇಕಾവുದಲ್ಲ, ಒಂದ್ 10 ನಿಮಿಷ ನಾನ್ ಜೋಡಿ ನಿಂದ್ರ, ನಾ ಎಲ್ಲಾ ವ್ಯವಸ್ಥೆ ಮಾಡ್ತೇನೆ ಬಾರೋ.
ಓ ಬೇಕು ಬೇಕು ಮಾಡ್ತೆ.
ಬಾ, ನೀ ಹೇಳ್ತೀನಿ ಬಾ ಬಾ ಬಾ. ಇಲ್ಲೇ ನಿಂದ್ರ, ಇಲ್ಲಿ ನಿಂದ್ರ ಮಗನ. ಹಾ ಅಷ್ಟ ನಿಂದ್ರ, ಅಷ್ಟ ನಿಂದ್ರ. ಯಾರು ಬರವಲ್ರೂಪ. ಏ ಬರಬ್ಬರಿ ನಿಂದ್ರಲಿ.
I am study study study.
ಹಾ ಸ್ಟಡಿ. ಅವ್ನು ಯಾರು ಬರವಲ್ರಲ್ಲ ಮರಾಯ. ಓ ಏ ಗಾಡಿಗೆ ಹಚ್ಚಿ ನಿಂದ್ರಲಿ, ನೀ ಬಿದ್ದಿ ನಿಂದ್ರ ಅಷ್ಟ.
I am perfectly right.
ನೀ ಒಟ್ಟ ಸುಮ್ಮನೆ ನಿಂದ್ರ ಅಷ್ಟ ಅಲ್ಲೇ. ಅಯ್ಯೋ ಯಾರೋ ಬಂದ್ರಲ್ಲಿ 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 ಮಗಳ, ಕೆಲಸ ಆತು ಕೆಲಸ ಆತು ಮಗಳ, ಕೆಲಸ ಆತಲಿ, ಕೆಲಸ ಆತು.
ಅಂದ್ರ ಕೆತ್ತ ಕೆತ್ತ ಪಾಟ್ನ ಕೆತ್ತ ರೊಕ್ಕ
ಬರ್ರಿ ಬರ್ರಿ ಬಂದ್ರ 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 ಬಂದ್ರ. ಏ ದೋಸ್ತ ಬಾಯ್ಲೆ ಬಾಯ್ಲಿ ಬಾಯ್ಲೆ. ಯಾರೇ ಕೆಣ್ಮಗಳಾಕಿ ನಮ್ಮ ಊರಾಗ ಇದೇ ಸಲ ನೋಡಾಕತ್ತನ, ಇವತ್ತ ನೋಡಾಕತ್ತನಕಿನ.
ಎರಡೆರಡು ಕಾಣಕತ್ತಾರ ನನಗ.
ಏ ಮಗನ ನಿಂದ್ರ ನೀ, ಅಲ್ಲಿ ನಿಂದ್ರ ನೀ, ಸುಮ್ ನಿಂದ್ರ ನೀ.
ಸುಮಿರಯ್ಯವ.
ಹಲೋ ಎಕ್ಸ್ಕ್ಯೂಸ್ ಮೀ ಮೇಡಮ್, ಯಾಕೆ ಅಳಾಕತ್ತೀರಿ ನೀವು? ಎಲ್ಲಿ ಎಲ್ಲಿ ಹೊಂಟ್ರಿ ನೀವು?
ಯಪ್ಪ, ಸತ್ತಾರಲ್ಲ, ಅಲ್ಲಿ ಹೊಂಟಿನಿ.
ಸತ್ರ ಕೈಯಾಗಟ್ ಏನ್ ಹಾರ ಪಾರ ಏನ್ ತೊಗೊಂಬರುದು ನಿಮ್ ಕಡೆ ರೂಢಿ ಇಲ್ಲನ?
ನಮ್ಮೂರಾಗ ಹುಡ್ಕಾಡ್ತೀಯಪ್ಪ, ಸಿಗ್ಲೇ ಇಲ್ಲ.
ನಮ್ ಊರಾಗ ಸಿಗ್ತಿದ್ದುಲ್ಲ, ತೊಗೊಂಬರ್ಬೇಕು.
ಯಪ್ಪ, ಸಿಗ್ಲಿಲ್ಲ ನನಗ.
ನಾನು ತಂದು ಕೊಡ್ತೇನ, ತಂದು ಕೊಡ್ತನು 100.
ತಂದ್ ಕೊಡ್ತ್ಯಾ?
ಏ ದೋಸ್ತ, ಮೈ ಮ್ಯಾಲ ಬಂಗಾರ ಐತಿ ಬಾಳ ಐತು, ಜಾಸ್ತಿ ಕೇಳ.
ಹ್ಮ್ ಹೇಳ. ಇದ್ರ ಸುಮ್ ಕೊಡ್ರಿ, ಆಟ ಕೊಡ್ಲಿ, ಸುಮ್ ಕೊಡ್ರಿ, ಆಟ ನಿಂದ್ರ ಸುಮ್ನ. 100 ರೂಪಾಯಿ ಕೊಡ್ರಿ. ಹೌದ, ಅವ್ ಹೇಳಿದಂಗ 200 ಕೇಳ್ತಾನ. 200 ರೂಪಾಯಿ ಕೊಡ್ರಿ, 200 ರೂಪಾಯಿ.
200?
ಜಂಪ್ ಆತ ಈಗ.
ಯಪ್ಪ, ನಮ್ ಕಡೆ 20 ರೂಪಾಯಿ ಸಿಗ್ತಾವ ಹಾರ.
ಜಾಗ ಚೇಂಜ್ ಆಗೈತೆವಾ, ಜಾಗ ಚೇಂಜ್ ಆಗೈತೆ.
ನೀವ್ ಇದಕ್ಕ ನಿಂತೀರ ಇಲ್ಲಿ?
ನಾವ್ ಅದ ಏ ಎದಕ್ ನಿಂತೀವಿ 200 ಇವ.
ಎಷ್ಟಲ? 200?
200.
ಅಯ್ಯೋ ನಿನ್
ಯಾಕೆ ಹೊಡೆದ್ವಿ? ಎದ್ರ ಸಂಬಂಧ ಹೊಡೆದ್ನಿ?
ಲಾ ಮುಡ್ದಾರ.
ಹಾ ಯಾಕ?
ಸತ್ತಾವ ಯಾವ ಅಂತ ತಿಳ್ಕೊಂಡಿ?
ಯಾವ ಯಾವ
ನನಗ ಹಣ ಯಾಕ್ಲೇ ನಿಂದ?
ಅಲ್ಲಪ್ಪನ ಬಾಯಕ್ಕ, ನಿನ್ನ ಸಂಬಂಧ ಕಾಯಕತ್ತಿದ್ವಿ.
ಆ ಮೂರ್ ಆ ಕಾಯ್ತಿ.
ಬಾಯಕ್ಕ ಬಾ, ಬಾಯಕ್ಕ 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 ಬಾಯಕ್ಕ.
ಅವ ಇದ್ದಾಗೂ ಏನು ಮಾಡ್ಲಿಲ್ಲ ಮುಡ್ದಾನ. ಬರ ಬಾ.
ಅಮ್ಮ ಅಮ್ಮ ಹೋಗ್ಬಿಟ್ಟೆ ಅಕ್ಕ, ಅಮ್ಮ ಅಮ್ಮ ಹೋದಕ್ಕ. ಬಾಯಕ್ಕ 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 ಬಾ. ಅಲ್ಲಿದ ನೋಡ ಅಕ್ಕ, ಅಲ್ಲಿದ ನೋಡ, ಮಕ್ಕೊಂದ ನೋಡ ಅಕ್ಕ, ಮಕ್ಕೊಂದ ನೋಡ ಅಕ್ಕ.
ಮಾಮ
ಸುಮ್ಮನೆ ಸುಮ್ಮನೆ
ಮಾಮ
ಸುಮ್ಮನಿರ್ಲೆ ಸುಮ್ಮನಿರು, ಸುಮ್ ಕುಂಡ್ರಿ ಈಗ,
ಯವ್ವ ಒಚ್ಚೆ ಬಿಟ್ಟದಲ್ಲ ಯವ್ವ.
ಹತ್ರ ಕುಡಿಯಾಕ.
ಏ ಯಪ್ಪ
ಸುಮ್ಮನಿರ್ಲೆ ಸುಮ್ಮನಿರ್ಲಿ.
ಬರ್ರಿ, ಏನ ಯಪ್ಪ ಮುಖನ ತೋರ್ಸಿಲ್ಲ ನನ್ನ ಗಂಡಂದ.
ಯಾಕ ಮಾಮ?
ಏಯ್ ಸುಮ್ ಕುಂಡ್ರಿ ಮಗನ, ಅವ್ರು ಸುಮ್ ಒಳಗ್ ಹೋದ್ರ ಸುಮ್ ಬಾಯಿನ ಸುಮ್ ಕುಂಡ್ರಲಿ, ಅಳಬ್ಯಾಡಿನ. ಅವ್ರ ಮುಂದಟ್ಟ ಅಳುದ, ಅವ್ರ ಮುಂದಟ್ಟ ಅಳುದ.
ಬಾರೋ ಒಟ್ಟೆ ಒಂದ್ 100 ತೋರಿಸಿ ವ್ಯವಸ್ಥೆ ಮಾಡ್ಕೊಂಡ್ ನಡಿ.
ಏ ಯಪ್ಪ ನನ್ನ ಗಂಡ ಯಾವಾಗ ಹಿಂಗ್ ಮಕ್ಕೊಂಡವಲ್ಲ.
ಹೇಳ್ಬೇ ಅಕ್ಕ,
ಇದೆಲ್ಲ ಕಡೆಯ ಯಪ್ಪ ನನ್ನ ಗಂಡ ಚಂದ ಕುಂದ್ರಸ್ರಿ ತಮ್ಮ.
ಕುಂಡ್ರಸ್ಬೇಡ ಅಂದಾರ ಊರಾಗ ಹಿರಿಯರ್, ಅದ ಸುಮ್ ಮುಣಗಿಸಿದ್ವಿ.
ಅಯ್ಯಪ್ಪ ಕುಂದ್ರ ಸಾಯಪ್ಪ.
ಏ ಬಡುತ್ತಿ ಏನ್ ಮೊನ್ನೆ
ಏ ನಿನ್ನ ಮುಖ ಇಲ್ಲ ಏನಿಲ್ಲ, ಹಿಂಗ್ಯಾಕ್ ನಿಲ್ಸಿರಿ?
ಮುಖ ನಿನ್ ಗಂಡನ ಮುಖ ಅಲ್ಲೇ ಐತಳ ಯವ್ವ.
ಯಪ್ಪ ತೋರ್ಸ.
ತೋರ್ಸುನ. ಏ ದೊಡ್ಡ ಹೀರೋ ಯವ್ವ,
ಯಪ್ಪ ನನ್ನ ಗಂಡ ಎಂತ ಹೀರೋ ಇದ್ದಂಗ ಕುಡ್ದು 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 ಸಾತ್ನ.
ಮನಗಂಡ ಹೀರೋ ಯವ್ವ.
ಇವನ್ ಬಾಯಾಗರ ಹುಚ್ಚ ಬಾಡ್ಯಾ ತಂದ.
ಏ ಬೇಯಾಕತ್ತೆ ಏನ್ ಅಳಾಕತ್ತೆ ಅಕ್ಕ?
ಯಪ್ಪ ಯಪ್ಪ ನನ್ನ ಗಂಡ ಯಾವಾಗೂ ಹಿಂಗ್ ಮಕ್ಕೊಂಡವಲ್ಲ. ಅಯ್ಯೋ ಕುಂದ್ರ ನೀನ.
ಯಾಕ ಹಂಗ ಬಡಿಬೇಡವ, ದೋಸ್ತ ನಮ್ ದೋಸ್ತ ಅದಾನ,
ಏನ ಯಪ್ಪ ಮೈ ಮೇಲೆ ಬೀಳ್ತೈತನ?
ಮಾಮ ಅಕ್ಕ ಬಂದ ನೋಡು ಮಾಮ.
ನಮ್ ದೋಸ್ತ. ಸುಮ್ ಕುಂಡ್ರಲಿ, ಸುಮ್ ಕುಂಡ್ರು, ಸುಮ್ ಕುಂಡ್ರತ್ತಾಗ
ಏ ಯಪ್ಪ ಚಂದ ಸ್ವಲ್ಪ ಕುಂದ್ರಸ್ರಿ. ನನ್ಗ ಎಲ್ಲ ಅಡಿಕೆ ತಗೊಂಬರ್ರಿ ಯಪ್ಪ, ಎಲ್ಲ ಅಡಿಕೆ ತಿನ್ನ.
ಕಾಲ್ ಬರ್ದವನ ಯಾಕ ನೀನು ಬಡ್ಕೊಳಕ ನಮಗ?
ಯಾಕ ಹಂಗಲ್ಲಪ್ಪ, ಬಾಳೋತನ ಕುಂದಿರ್ಬೇಕು, ಎಲ್ಲ ಅಡಿಕೆ ತಂಬಾಕ್ ತೆಕ್ಬೇಕು, ಇಲ್ಲ ಬಾಯಿ ಒಂದ್ ನಮ್ನಿ ಅನಿಸ್ತೈತಿ ಅಪ್ಪ. ಕುಂದ್ರಸ್ರಿ ಅಯ್ಯಪ್ಪ.
ಏ ಚಲೋ ಹೇಳ್ತಿದ್ ಹೇಳಿ ಯವ್ವ ಯವ್ವ.
100 ರೂಪಾಯಿ ಕೊಡಕ್ಕ ಕುಂದ್ರಸ್, 100 ರೂಪಾಯಿ.
ಅಯ್ಯೋ ನೂರ ಅಂತ ನನ್ ಕಡೆ ನಾನು ರೊಕ್ಕಿಲ್ಲ. ಇವ ಏನ್ ಮಾಡಿಟ್ಟಾನಂತ ಇವಂಗ 100 ರೂಪಾಯಿ ಕೊಡ್ಲ್ಯಾನ?
ಮತ್ತೆ ಇವನ್ ಯಾಕಕ್ ನೋಡಾಕ್ ಬರ್ಬೇಕು?
ಏನ್ ಮಾಡ್ದೆಪ್ಪ, ತಾಳಿ ಕಟ್ಸ್ಕೊಂಡಿನಲ್ಲ ಅದಕ್ಕ.
ಮಾಮ ಅಕ್ಕ ಬಂದ ಹೇಳು.
ಒಂದ್ ಮಾತು ಬಿಡವ.
ಸ್ವಲ್ಪ ಎಬ್ಬಿಸ್ ಕುಂದ್ರಸ್ರಿ ಅಪ್ಪ, ಎಬ್ಬಿಸ್ ಕುಂದ್ರ.
ಏನ್ ಎಬ್ಬಿಸ್ಕೊಂಡಿರ್ತಾನವ? ಚುಮ್ಮರಿ ಇಟ್ಟಿದ್ನ ಆಗ, ಚುಮ್ಮರಿ ತಿನ್ನ ತಿನ್ನೋದು ತಿಂದಿಲ್ಲ ಅವ.
ಆ
ಚುಮ್ಮರಿ ಅವು ತಿನ್ನೋದಿಲ್ಲದ.
ಏನ ನಿಮ್ಮ ನೀವ ಕುಡ್ದಿರ, ನಾನ ಕುಡ್ದಿನ.
ಈ ಗುಂಪಿನ್ಯಾಗ ನಾವ ಇಬ್ರ ಯಾಕ ಸರಿ ಕುಡ್ಲಾರ್ದಂದ್ರ.
ಏ ನಾವ್ ಕುಡ್ದಿಲ್ವಾ, ನಾವ್ ಕುಡ್ದಿಲ್ಲ.
ಯಪ್ಪ ಸ್ವಲ್ಪ ಕುಂದ್ರಸ್ರಿ ಅಪ್ಪ, ಪುಣ್ಯ.
ಯಪ್ಪ ನೋಡ್ರಿಪ್ಪ, ಈಗ ನನ್ನ ಗಂಡ ನಗಾಕತ್ತ. ಚಂದುಳ್ಳ ಚಂದ್ರಾಮ ನನ್ನ ಗಂಡ.
ಹೋಗಕತ್ತಾನ?
ಯವ್ವಾ, ಗುಬ್ಬಿದ್ದಂಗಿತ್ತ ಯಪ್ಪ.
ಯಾಕ?
ವಾ.
ಎಲ್ಲಿ ಅಡಿಕೆ ಅಂದಿಲ್ಲ ಯವ್ವ, ಎಲ್ಲಿ ಅಡಿಕೆ ತರ್ತನ್ ರೊಕ್ಕ ತಾಯಕ್ಕ.
ಯಪ್ಪ, ಏನ್ ರೊಕ್ಕ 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 ಅಂತ ಸಾಯ್ತಿರೋ ಯಪ್ಪ, ಇದಾತ್ರ ಇದ್ದಾಗ ಏನು ದುಡ್ದು ಕೊಡ್ಲಿಲ್ಲ.
ಎಲ್ಲ ರೊಕ್ಕ ಯಾಕ ಯಾಕ ತಾಯಿ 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 ತರ್ತನ ಗಪ್ಪ ಯಾಕ, ನೀ ತಲೆ ಕೆಡ್ಸ್ಕೊಬೇಡ.
ಯಪ್ಪ. ವ್ಯವಸ್ಥೆ ಮಾಡ್ರಿ ತಮ್ಮ.
ಎಲ್ಲ ಮಾಡ್ತೀವಿ ಗಪ್ಪವ ನಾವು.
ಯವ್ವ, ಮನ್ಯಾಗ ಹಾಲ್ ಹಂಗ ಇಟ್ ಬಂದಿದೀವಿ, ಮುಚ್ಚಿಟ್ ಬಂದಿ ಇಲ್ಲ ಬೆಕ್ಕ ಗಿಕ್ಕ ತಗೊಂಡ್ ಹೋಗ್ತೈತಿ. ಹೋಗ್ಬಿಡತ್ತಿ. ಹೆಂಗ ಸತ್ತ? ನಾ ಇದ್ದಾಗ ಇಟ್ಟಿಟ ಕುಡಿತಿದ್ದ, ಬಾಳ್ ಕುಡಿಯಾಕತ್ ನಾನು.
ಇಲ್ಲ ಯವ್ವ, ಅಟಾಟ ಕೂತಿದ್ದೇವ, ಇಟ್ಟಿಟ ಕೂತಿದ್ದ ಯವ್ವ.
ಏನ್ ಮಾಡೋದು, ಕುಡ್ದು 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 ಕುಡ್ದು.
ಹೆಂಗ
ಅತ್ತಿ, ಇಟ್ಟಿಟ ಕುಡಿತಿದ್ದ, ನಾ ಹೋಗಿಂದ ಬಾಳ್ ಕುಡಿಯಾಕತ್ ಯವ್ವ ನಿನ್ ಮಗ.
ಓ ಯವ್ವ. ಇಲ್ಲವ್ವ, ಇಲ್ಲ ಬಾಳ್ ಕುಡ್ದಿಲ್ಲವ, ಇಟ್ಟ ಕುಡ್ದ ಬಾಳ್ ಕುಡುದಿಲ್ಲ ಇಲ್ಲವ್ವ.
ಅದ್ ಹೆಂಗ್ ಬಿಟ್ಕೊಡ್ತೀರಿ ನೀವು ಮಕ್ಕಳದ? ಏನೋ ಸ್ವಸ್ಥರ ಮ್ಯಾಗ ಹಾಕ್ತೀರಿ. ಅತ್ತಿ, ನಿನ್ ಮೊಮ್ಮಗಳು ದೊಡ್ಡಕ್ಕೆ ಆಗ್ಯಾಳವ್ವ.
ಯಾರು ಯಾರು ದೊಡ್ಡವರಾಗ್ಯಾರು?
ನಿನಗ್ ಯಾಕ ಬೇಕಲ್ಲ?
ನಮ್ದು ಲಗ್ನ ಆಗಿಲ್ಲ ಯಾಕ?
ಅಯ್ಯ ಹುಚ್ಚು ಮುಡ್ದಾರ, ಎಲ್ಲಾಡ್ಕೆ ತಗೊಂಬ ಹೋಗ. ಮದ್ವಿ ಬೇಕಂತ ಮದ್ವಿ ಹುಚ್ಚ ನನ್ನ ಹಾಟ್ಯ ಬಂದಾನ ಇಲ್ಲಿ.
ಹ್ಮ್, ತರ್ತನ್. ಯಾವ ತರ್ತಾನೋ?
ಎಲ್ಲರೂ ಕೊಡುದು ತಗೋದು ನೋಡು, ಯಾವ ಚಲೋ ಹುಡುಗದ ನಿನ್ನ.
ಕೊಡುನೇವ, ಕೊಡುನು, ಚಲೋ ಮನೆ ಚಲೋ ಮನೆಗೆ ಬಾ, ಕೊಡುನೇವ, ಕೊಡುನು ಕೊಡುನು.
ನೀನು ಚಲೋ ಬಂಗಾರ ಮಾಡಿಸ್ಕೊಂಡಿಯಲ್ಲ.
ಹಾ.
ಯಾರ್ ಮಾಡ್ಸ್ಯಾರ? ಮಗ ಮಾಡ್ಸಿದ್ನ? ಸ್ವಲ್ಪ ಕುಡಿದ್ರ ನಾ ಯಾಕ ಅವ್ನ್ ಬಿಟ್ಟು ಹೋಗ್ತಿದ್ಯಾ? ನಾ ಇದ್ದಂಗ ಸಿಕ್ಕಂಗ ಕುಡಿತಿದ್ದ ಇವ.
ಇಲ್ಲ, ಈಗೀಟ ಕೂತಿದ್ದವ, ಈಗೀಟ ಕೂತಿದ್ದ.
ನಾ ಬಿಟ್ಟು ಹೋಗಿಂದ ಮತ್ತಾಟ ಕುಡಿತಾನ. ಆ.
ಈಗೀಟ ಕೂತಿದ್ದ, ಅವ ಬಾಳ್ ಕುಡ್ದಿಲ್ಲವ.
ಏಟೇಟ್ ಏಟೇಟ್ ಕೊಡ್ತಾನ. ಅತ್ತಿ, ಮನಿ ಪನಿ ಮಾರ್ಕೊಂಡ ಹೋಗ್ಬೇಕಂತೀನಿ ಆ ಕಡೆ, ಮಗಳ ಮದಿವಿ, ಇಲ್ಲಿದ್ದರೆ ಏನ್ ಮಾಡ್ಲಿ?
ಏನ್ ಮಾಡಾಕ್ ನೀ ಮನಿ ಮಾಡ್ಕೊಂಡ್ ನನ್ ಮಗ ರಗಡ್ ಇಟ್ಟಾನು. ಕೊಟ್ಟ ಲಗ್ನ ಮಾಡಿ ಚಂದಾಗ ನಿನಗತೆ ಬಿಡಬ್ಯಾಡಕಿನ ಚಂದ ಮನಿಗ್ ಲಗ್ನ ಮಾಡಿ ಕೊಡ.
ಹ್ಮ್ ಹ್ಮ್ ನಿನ್ನ ಮಗ ಸುದ್ದಿದ್ರ ನಾ ಯಾಕ್ ಬಿಟ್ಟು ಹೋಗ್ತಿದ್ದೆ?
ಹಾ. ಅವ್ ಸುದ್ದ ಇದ್ದ, ನೀ ಸುದ್ದಿರ್ಲಾಕ ತವ್ರ ಮನ್ಯಾಗ ಹೋಗಿ ಕೂತಿ. ಅವ್ರ ಬಾಯಾಗ ಬಿಟ್ಟ ಬಡಿ ತವ್ರ ಮನ್ಯಾಗ ಇಟ್ಕೊಂಡಾರ ಕರ್ಕೊಂಬ ಹೇಳ್ತಾನ.
ಜಗಳಾಡಕ್ ಬಂದೆ? ಎದಕ್ ಬಂದೆ?
ನನ್ ಮಗನ್ ಬಿಟ್ಟ ಹೋಗಿ ನನ್ ಮಗನಿಗೆ ಮಾಡಿಟ್ಟಿನ ಅನ್ನಕ್ಕೆ.
ಓ ಅಕ್ಕರ, ಸಾವ್ಕಾರ ಬಂದ ಅಲ್ವಾ? ನಕ್ಕೋತ ಕೂತಿರ್ಲೆ, ನಿನ್ನ ಗಂಡ ಸತ್ತಾನು, ನಿನ್ನ ಮಂದಿ ಗಂಡ ಸತ್ತಾನು.
ಊರು ಮುಡ್ದಾರ ಹೋಗ ಕಡೆ. ಸೌಕರ್ ಬಂದ್ರ ಯವ್ವೋ, ನನಗೂ
ಅಲ್ಲೇ ಕುಡಿಬೇಡ ಕುಡಿಬೇಡ ಅಂದ್ರು ಮತ್ತೆ ಕುಡ್ದ ಬಂದ್ರ.
ಅದ ಎದಕ್ ಸತ್ತಾನ ಮಕ್ಕಳ? ಕುಡ್ದ ಸತ್ತಾನ ಅವ.
ಯಾರು ಐತ್ರಿ ಯಪ್ಪ ಸಾವ್ಕಾರ, ನನಗೂ ಬ್ಯಾರ ಐತೆ ಯಪ್ಪ ಸಾವ್ಕಾರ. ನನ್ನ ಗಂಡನ ಒಬ್ರ ಹೆಂಗ್ ಬಿಟ್ಟೆ ಯಪ್ಪ? ಎಲ್ಲಕ್ಕೂ ಕರ್ಕೊಂಡು ಹೋಗ್ತಿದ್ದಿ ಯಪ್ಪ, ಇದಕ್ಕೂ ಜೊತೆ ಆಗ್ಬೇಕಲ್ಲ ನೀನು.
ಹೋಗ್ಯಾನ್ ಬಿಡ, ಹೋಗ್ಯಾನ್ ಬಿಡು.
ಯಪ್ಪ, ಒಬ್ರ ಹೋಗ್ಯಾನ, ಜೊತೆಗೆ ಯಾರು ಇಲ್ಲ ಅಂತ.
ನಾನು ಕಳ್ಸೈತ.
ಹಂಗಲ್ಲ ಯಪ್ಪ, ನನ್ನ ಗಂಡನ ಹೆಂಗ್ ಬಿಟ್ಟಿ ನೀನ್? ನೋಡ್ರಿ ಇಟ್ಟು ಟಿಪ್ ಟಾಪ್ ಆಗಿ ನನ್ನ ಗಂಡ ಹೆಂಗ್ ಸತ್ತ ಯಪ್ಪ.
ರಗಡ ಹೇಳಿದ್ವ ನಾ, ಕುಡಿಬೇಡ ಕುಡಿಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳಿದ?
ಸೌಕರ್ ಬಂದ ನೋಡ, ಬಂದ್ ಕೂಡ್ಲೆ ಮ್ಯಾಗ್ ಬರ್ರಿ ಮ್ಯಾಗ್ ಬರ್ರಿ ಅಂತಿದ್ದಿ. ಕರ್ಕೋರ ಈಗ ನಿನ್ನ ಕಡೆ ಕರ್ಕೋರೋ ಹಿರಿಯ.
ಏನು ಈ ಹೆಣ್ಮಕ್ಳು ಸಣ್ಣ ಬಿಟ್ಟು ನನ್ ಮ್ಯಾಗ ಕಳ್ಸೋಂಗ್ ಕಾಣ್ತಾಳಪ್ಪ.
ಹೇಳ್ತಮ್ಮ ಬಿಸಿಲು ನಮ್.
ಅವಾಗ ನೋಡ್ರ ಆ ಹೆಣ್ಮಕ್ಳು ಮ್ಯಾಗ ಕರ್ಕೊಂತ, ಈಗ ನೋಡ್ರ ಹಿಂಗ ಅನ್ನಕತ್ತಾಳ. ನಡಿಲೇಪ್ಪ ನಡಿ. ನಾ ಹೋಗಿದ್ದ ಅಂತೂ ಬರಂಗಿಲ್ಲ, ಬಾಳ ಅಳಾಕ್ ಹೋಗ್ಬ್ಯಾಡ್ರಿ. ಯಾಕೋ ಸ್ವಲ್ಪ ಸ್ಮೆಲ್ ಬರತೈತಿ, ವಾಶ್ ಮಾಡ್ಬಿಡ್ರಿ ಅದನ್ನ ಬರಾಬರ.
ಯಪ್ಪ, ನಂದು ನನ್ನ ಗಂಡನ ಫೋಟೋ ತೆಗಿಯ ಸಾವ್ಕಾರ, ನಮ್ ಫೋಟೋನ ಇಲ್ಲೋ ಯಪ್ಪ. ಆಗ್ಬಿಟ್ ಸಾವ್ಕಾರ ಯಪ್ಪ.
ಹಾ.
ಹಲೋ ಸಾವ್ಕಾರ, ಸಾವ್ಕಾರ, ಏ ಹಂಗ ಹೊಂಟ್ರಲ್ಲ?
ಯಾಕ?
ಯಪ್ಪ, ನೀವೇನ್ರಿ ಬಲಗಣ್ಣ ಡ್ರೆಸ್ ಗೀಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ ಬಂದಿರಲ್ಲ?
ಏ ಹುಚ್ಚಪ್ಪ, ಮತ್ತೆ ಈಗ ಮಣ್ಣು ಕೊಟ್ಟು ಬಂದಿಲ್ಲ, ಮತ್ತ ಜಳಕ ಪಳಕ ಮಾಡಿ ಬಂದೀವಿ ನಾವು.
ಹಾ?
ನೀವು ಹಂಗ ಬಂದ್ಬಿಟ್ರೇನು?
ನಾನು ಜಳಕ ಮಾಡಿ ಬಂದನ್ರಿ.
ಮತ್ ನಾ
ಮಾಡಿದೆ.
ನೀವು ಯಾವ ಹೋಗಿದ್ಲಿ? ಅವನು ನಮ್ಮನ್ನ ಅಲ್ಲಿ ಕುಂಡ್ರ ಅಂತ ಹೇಳ್ರಿ, ನಾವು ಗಿಡದ ಕುಂತೀವಿ.
ಅಣ್ಣಗ ಅಲ್ವೋ?
ಗೊತ್ತಾಗಿಲ್ಲ ನನಗೆ. ನಿನಗೆ ಗೊತ್ತಾಗಿಲ್ಲ.
ಅಲ್ಲ ಅಲ್ಲ, ಅದ್ ಮಣ್ಣು ಕೊಟ್ಟಿದ್ದೀನಿ ಜಳಕ ಮಾಡುವುದು ಅನ್ನೋದು ಅರಿವು ಐತಿ ಇಲ್ಲಿ ನಿನಗೆ?
ಹ್ಮ್.
ಏ ಏನಲ್ಲ ನಿಷೇಧ ಹಂಗ ಇವು. ಹಾ ಸೊಕರ ಹೋಲ್ ಬಿಡೋದು ಸೊಕರ. ಈಗ ಮುಂದಿನ ಕಾರ್ಯ ಮಾಡಿಬಿಡ್ರಿ, ಜ್ಯೂಸ್ ಮಾಡ್ಬೇಕ್ರಿ ಅವ್ನು.
ಹಾ.
ಎಂದ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಊರಾಗ ಮಂದಿಗೆ ಎಲ್ಲಾರಿಗೂ ಊಟ ಕೇಳ್ಬೇಕಲ್ರಿ.
ಏ ಮರ, ಈಗ ಮಣ್ಣ ಕೊಡಾಕು ರೊಕ್ಕ ನಾನ ಕೊಟ್ಟೀನಿ. ಹಾ, ಕಂಡಾಪಟ್ಟಿ ಖರ್ಚ ಆತ್ ಈಗ.
ಹಾ,
ಹಾ, ಅವ ದುಡ್ಯಾವ ಹೋಗ್ಬಿಟ್ಟವ ಮ್ಯಾಗ. ಈಗ ಅದು ದಿನ ಮಾಡಾಕು ನಾನ ರೊಕ್ಕ ಕೊಡ್ಬೇಕ ನೋಡ್. ಸಂಕ್ಷಿಪ್ತದಾಗ ಮುಗಿಸ್ಬಿಡದನ್ನ.
ಹಂಗ್ ಬರಂಗಿಲ್ರಿ ಅದು. ಜ್ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಮಂದಿನ ಕೂಡಿಸಿ.
ಏ, ಒಂದ್ ಐದಾರು ಮಂದಿ ಮುಗಿಸ್ಬಿಡು ಮರ, ಕುಡಿಸಿ. ಇಲ್ಲಿ ಅದಾರಲ್ಲ ದಂಡ ಪಿಂಡಗಳು, ಅವ್ರು ಮುಂದೆ ಕೂಡಿಸಿ ಮುಗಿಸ್ಬಿಡತ್ತಾಗ.
ಉಣ್ಣ ಉಣ್ಣಾಕ ನಾನು ಉಣ್ಣಾಕ ನಾ ಬರ್ತೀನಿ ರೀ.
ಆಯ್ತ,
ಹಾ, ಬಾಳ ಗುದ್ದಾಡ್ಕೋಬೇಡ ಅದನ್ನ. ಬಾ, ಏನ ನೋಡುನ್ ಬಾ ಅಲ್ಲಿ.
ನೀವ್ ಹೆಂಗ್ ಹೇಳ್ತೀರಿ ಹಂಗ ಮತ್ತ ಹೆಣ್ಮಕ್ಳಿಗೆ ಅವ್ರ ವಿಷಯ ಎಲ್ಲ ಮುಗಿಸಿ ಮಾತಾಡೋಣ ಬರ್ರಿ.
ಹಾ. ಹಾ, ಆಯ್ತಾಯ್ತು.
ಅದನ್ನ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು.
ನೀ ಬಾ, ದೊಳದ್ ಮಾಡಕ್ ಹೋಗ್ಬೇಡ, ಹೇಳ್ತೀನಿ ನೋಡಿ ನಿನ್ಗ.
ಲೇ, ಊರಾಗ ಮಿಕ್ಕಿದ ಮಕ್ಕಳು ನೀ ಯಾಕೆ ಹಂಗ ಹೊಂಟಿಲ್ಲ? ಮುಟ್ಟಿಸ್ಕೊಳ್ಳಲ್ಲ ನಮ್ಮನ್ನ.
ನಾ ಜಳಕ ಮಾಡೀನಪ್ಪ.
ಅದಕ್ಕೆ ನೀ ಮುಟ್ಟಿಸ್ಕೊಳ್ಳಲ್ಲ ನಮ್ಮನ್ನ. ಲೇ,
ನಾವು ಜಳಕ ಮಾಡೀವ.
ನೀ ಹೊರಗೆ ಮಾಡಿ, ನಾ ಒಳಗ ಮಾಡಿಬಿಟ್ಟು ಇಬ್ರು.
ನಿಮ್ ಜಳಕ್ ಬೇರೆ, ನನ್ ಜಳಕ್ ಬೇರೆ.
ನಮ್ದು Underground passing.
Hello, excuse me, ಅವ್ರು ಏನು ಹೇಳೋದ್ರಲ್ಲೇ ನಮಗ ಮೂರ ಮಂದಿ ಊಟಕ್ಕೆ ಹಾಕಂದ್ರಲ್ಲ ಅವರು.
ಚಲೋ ಆತ್ಲ.
ಹಾಂ, ತಿನ್ನೋದು ಬಿಡ್ರಿ. 2-3 ದಿವಸ ಹೆಣ್ಮಕ್ಳು ಗಂಟು ಬಿದ್ದು ನನಗೆ ಏನು ಬೇಕಾದ್ ಮಾಡಿಸ್ಕೊಂಡು ತಿಂದ್ಬಿಡ್ತೀನಪ್ಪ ನಾನು.
ಯಾಕ?
ಓ.
ಅವನು ಹೆಣದ.
ಬೆಚ್ಚ ನೋಡೋದು.
ಏ ಬಾಲೆ ಬಸ್ ಬಾ.
ಮಗ ಜಳಕ ಮಾಡೀನಿ, ಹಾಫ್ ಮಗ.
ಎಲ್ಲಿ ಅವನ?
ಮಗ ಹಾಫ್ ಮಗನ ಜಳಕ ಮಾಡೀನಿ. ನಿನ್ನ ಎಬಸವನು. ಓ, ನನ್ನ ಮುಟ್ಟಬೇಡ್ರಿ. ಹೆಂಗ ಹೇಳ್ತೀರಿ ಹೇಳ್ರಿ ನೀವು. ಮುಟ್ಟಬೇಡ, ಕುಡ್ದು ತುರಿಸ್ಬೇಡ.
ಮುಟ್ಟಡು. ಸ್ಟ್ಯಾಂಡ್ ಸ್ಟ್ಯಾಂಡ್ ಇರ್ದಾಗತ್ತೆ.
ನನ್ನ ಮುಟ್ಟಬೇಡ, ಜಳಕ ಮಾಡೀನಿ. ನೀವು ಮನ್ಸಿಗೆ ಜಳಕ ಮಾಡ್ರಿ, ನಾ ಮೈಗೆ ಮಾಡೀನಿ. ಯಾರ್ ಹತ್ರಿ?
ನೀವ್ ಅಲ್ಲಿ ನೋಡ್ರಿ, ಆಕಿನ ಗಂಡ ಇದ್ದಾಗ ಒಂದ್ ಹನಿ ಕಣ್ಣೀರ್ ಬರ್ಲಿಲ್ಲ ಆಕಿಗೆ. ಈಗ ಹೆಂಗ ಅಳಾಕತ್ತಾಳ ನೋಡ್ ಹಾಡ್ಯಾಡ್ಕೊಂಡ. ನೋಡಿದ್ರನ?
ಏ ನೋಡಲ್ರಿ.
ಹಾ.
ಹಾ, ಮತ್ತೆ.
ನೋಡ್ ನೋಡ, ಆಕಿ ಕೊಳಗ ಬಂಗಾರ ನೋಡಿ ಎಷ್ಟ್ ಚೈನಿ ಅದಾಳ ಆಕಿ. ಒಂದಿಟಾರ ಚಿಂತೆ ಐತನ ಆಕಿಗೆ?
ಹೋಲ್ ಬಿಡ್ರಿ ಸಾವ್ಕಾರ, ನೀವ್ ಯಾಕೆ ಆಕಿ ಮೇಲೆ ಅಷ್ಟ್ ಸಿಟ್ಟು ಹೇಳ್ತೀರಿ?
ಹ್ಮ್ ಹ್ಮ್
ಹಾ, ಏ ಹೋಲ್ರಿ, ಮುಂದಿನ ಕೆಲಸ ಈಗ ಮುಗಿಸ್ಬೇಕಲ್ರಿ.
ಹ್ಮ್.
ಮತ್ತ ಆ ಹೆಣ್ಮಕ್ಳು ಎಲ್ಲ ಹೇಳ್ಬೇಕ. ಆ ತಂಗಿ, ಬಾರವಾ ಈ ಕಡೆ.
ಯಪ್ಪ, ಹೇಳ್ರಿ ನೀವು. ಪಾಪ ಹೆಣ್ಮಕ್ಳು ಗಂಡ ಸತ್ತಾನ, ಹೆಂಗ್ ಕರೆಯಾಕತ್ತೀರಿ ನೀವು? ಅಕ್ಕಿ ಬರಂಗಿಲ್ಲ, ನಾವಲ್ಲಿ ಹೋಗ್ಬೇಕು, ನಾವಲ್ಲಿ ಹೋಗ್ಬೇಕು.
ಹಾ, ಬಾ ಬಾ.
ಏ, ಅಕ್ಕಿ ಪಾಪ ಗಂಡ ಸತ್ತಾನ, ನಾವಲ್ಲಿ ಹೋಗ್ಬೇಕು, ಅಕ್ಕಿ ಬರ್ಬಾರ್ದು ನಮ್ಮ ಕಡೆ. ಏ, ನಿಮ್ಮ ಉತ್ತರ ಏನದ್ರಿ ನೀವು?
ಹಾ.
ಶಬಾಷ್ ಗಣ ಮಗನ, ಕುಡ್ದದಕ್ಕೂ ಸಾರ್ಥಕ ಆತ್ಲೆ ಮಗನ ನೀ.
ಹಾ, ಈಗ ಯಾಕೆ ಮುಟ್ಟಿಲ್ಲ? ಅವಾಗ ಬಿದ್ದಾಗ ಎಬಸಂದ್ರೆ ಎಬಸ್ಲಿಲ್ಲ ಮಗನ ನೀನು. ಈಗ ಮುಟ್ಟಿದ, ಈಗ ಮೈಲಿ ಆಗುಲ್ಲ ಅಲ್ಲೇ ನೀನು.
ಅಲ್ಲ, ಜಳಕ ಮಾಡಿ ಬಂದ್ ನಿನ್ನ ಮುಟ್ಟಿನಿ ಈಗ.
ಮತ್ತ
ಲಾ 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 ಲಾ.
ಏ ಏ ಏ, ನಿಮ್ಮವ್ರು ನಮಗೊಂದ್ ಹತ್ತೈತಿ, ನಿಮಗೊಂದ್ ಹತ್ತೈತಿ ನೋಡು.
ಹ್ಞೂ ರೀ, ಆ ಹೋಗಿಟ್ಟು ಬಂದಿವಲ್ರಿ ಎಲ್ಲಾರು ಕೂಡಿ.
ಅದ್ ಹೊಯ್ಕೊಳೋದು ಮುಗಿದ್ ಹೋಗೈತದ ಈಗ. ಹಾ, ಮತ್ತ ಈಗ ಹೊಯ್ಕೊಳಕ್ರ.
ಹ್ಞೂ.
ಏಯ್, ನಿಮ್ಮವ್ರು ಹೊಯ್ಕೊಂಡ್ ಮತ್ತೆ ಯಾರನ್ನ ಕಳ್ಸ್ಬೇಕಂತ ಮಾಡ್ರಿಲ್ಲ ನೀವು?
ಮತ್ತೆ ಯಾರ್ರಿ ನಮ್ಮ ಊರ ದೊಡ್ಡವ್ರು ನೀವ ಮೊದಲ.
ಏ ನಿಮ್ಮವ್ರು ಅಂದ್ರೆ ನಮ್ಮನೇನ್ ಮಣ್ಣಾಗಡೆ ಅವ್ರ ನೀವು.
ಲಟ್ಟು ಕರೆಕ್ಟ್ ಹೇಳಿದಲ್ಲಿ ನೀವು.
ನಾ ಹಂಗ ಕರೆಕ್ಟ್ ಮಾತಾಡ್ತೀನಿ.
ನಿಮ್ಮವ್ರು ಇವ್ರ ಜೋಡಿ ನಿಂತ್ರ ನಮ್ದ ತಲಿ ಕೆಡ್ತತಿ. ನಡಿ ನಡಿ, ಮುಂದಿನ ಕಾರ್ಯ ಮುಗಿಸು ನಡಿ.
ಏ ಸರ, ಬರ್ರಿ ಬರ್ರಿ, ಏನಾರಿದ್ರಿ?
ನೀವು ಹೋಗ್ರಿ, ನಾವು ಬರ್ಬೇಕು, ನಾನು ನಿಂದಿರ್ತೀವಿ.
ಬರ್ರಿ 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 ಸಾವ್ಕಾರ, ಬರ್ರಿ.
ಯವ್ವ ಗೌಡ್ರೆ,
ಸರಿ.
ಏನ್ ಮಾಡ್ಲಿ ಯವ್ವ?
ಯಾಕ
ಅಯ್ಯೋ, ಅತ್ತಿ ಹುಚ್ಚ ನನ್ನ ಹಾಟ ಇಲ್ಲಿ ಯಾಕೆ ಬಂದ್ಯ ಬಗ್ಗಾಕ? ಸತ್ತವ ನನ್ನ ಗಂಡ, ನಿನ್ನ ಗಂಡ.
ಎಬಸ್ಕೋ ಅವನ.
ಸಾಕ್ ಮಾಡಿರ ನೀವು ಅನ್ನ ಸತ್ತಾಗಿಂದ ನನಗ.
ಬರ್ರಿ ಬರ್ರಿ ಸರ್ಕೋತ.
ಸಾಗ್ಲಿ.
ಏನ್ ಸಾಗ್ಲಿ?
ಸಾವ್ಕಾರ ಬಂದಾರ, ಏನೇನು ಹೇಳ್ತಾರೆ ನಿನಗ?
ಅಯ್ಯೋ ನಿನ್ನ ತಲ್ಯಾಗರ ನನ್ನ ಗಂಡಂದ್ ಇಡ್ಲಿ.
ಮತ್ತೆ ಚಾಲು ಮಾಡಿ.
ಏನ ಚಾಲ ಮಾಡ್ತಾರೋ? ಏ ನಿಮ್ ಹೆಣ ಎತ್ಲಿ, ಏನ್ ಗಂಟು ಬಿದ್ದಿರ ಅವ ಸತ್ತಾಗಿಂದ. ನಿನ್ನ ತಲ್ಯಾಗರ ನನ್ನ ಗಂಡನ್ ತುರುಕ್ಲಿ.
ಏನ್ ಏನ್ ಇಡುದು?
ಏ ಚಪ್ಪಲ.
ಇಟ್ಟು ಬಿಡು, ಯಾವಾಗಾರ ಕೂದಲು ಬರ್ತಾವ ನೋಡೋಣ ಅಂತ.
ಅವಂಗೇನ್ ಹೊಸಾದನ ಅದ?
ಕೂದ್ಲ ಬರೋದು ಲೋಕಲು ಆಗೋದು. ಸುಮ್ ಕುಂದ್ರ ಹುಚ್ಚ ಮಾಡ್ಯಾ. ಮುದುಕಾದಿ ಎಲ್ಲಿಟ್ಟು ಬುದ್ಧಿ ಏನ್ ಕಾಡಾಕತ್ತಿ ನನಗ?
ಮುದುಕಾಗಿನ ನೋಡೋಣ.
ಯಪ್ಪೋ ಸಾವ್ಕಾರ, ನನಗ್ ಒಂದ್ ರೂಪಾಯಿ ರೊಕ್ಕಿಲ್ರಿ. ಮುಂದೇನ್ ಮಾಡ್ಬೇಕು? ಮಗಳ ಹೆಂಗ್ ಜೋಪಾನ ಮಾಡ್ಬೇಕು ತಿಳಿಯವಲ್ದ ಯಪ್ಪ.
ಕೊಳ್ಳಾಗ ರಗಡ್ ಬಂಗಾರ ಐತಲ್ವಾ, ಅದನ್ನ ಮಾರ್ಲ, ಮಾರಿ ಮುಗುಸ.
ಯಪ್ಪ, ಇದು ಬಂಗಾರ ಕಣ ಕಾಣತತ್ತೆ ನಿನಗ.
ಹ್ಮ್.
ಹೆಣ್ಮಕ್ಳಿಗೆ 108 ಆಸೆ ಇರ್ತಾವ ಯಪ್ಪ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ. ಅವನ ಹೆಣ ಚಂದ ಮಾಡ್ಲಿ, ಅವ ಒಂದ್ ದಿನ ನನಗೇನು ಮಾಡಿಸ್ಕೊಡ್ಲಿಲ್ಲ. ಇನ್ನು ಮಂದ್ಯಾಗ ಅಸಹ್ಯ ಆಗ್ಬಾರ್ದು ಅಂತೇಳಿ ಡೂಪ್ಲಿಕೇಟ್ ಸಾಮಾನ್ ಹಾಕೊಂಡ್ ಅಡ್ಡಾಡ್ತೀನಿ ಯಪ್ಪ. ಮುಂದ ಮಗಳು ಕೊಡೋದು ತಗೋದು ಯಾರು ಏನ್ ರಂಗಿರ್ತಾರ ಅಂತೇಳಿ ಮರ್ಯಾದೆ ಉಳಿಸ್ಕೊತೀನಿ.
ಅವ
ನನಗಿನ್ ಯಾರು ಕೊಡ್ತಾರ ಅಯ್ಯೋ.
ಏಯ್ ಸುಮ್ಕರ್ಲೆ.
ರಬ್ಸಾಕತ್ತೀನಿ ರೀ.
ಭಯಪ್ಪ ಇಲ್ಲಿ. ನಿನ್ ಜಡ ಹಚ್ಚ ನನಗ, ನಿನ್ ಹೆಣ ಚಂದ ಮಾಡ್ಲಿ. ಸುಮ್ ಕುಂದ್ರು, ಏನ್ ಕಿರಿಕಿರಿ ಕಿರಿಕಿರಿ ಹಚ್ಚಿರಿ ನೀನ್?
ಸುಮ್ ಕೂರ್ಲಿ.
ಯವ್ವಾ.
ಯಾಕ ಯಾಕ ಅವ್ ಡೂಪ್ಲಿಕೇಟ್ ಹಾಕೊಂಡ್ ಅಡ್ಡಾಡ್ಬೇಡ, ನೀನು ಬಂಗಾರ ತಂದ್ ಹಾಕ್ತಾನ ಅಂತ ಇಲ್ಲಿ ಬಿಚ್ಚಿ.
1 ರೂಪಾಯಿ ಸಿಗ್ತಾವ ಅದ್ರಾಗ.
ಬಂಗಾರ ಬಂಗಾರ.
ಬಿಜ್ವಾ. ಇಲ್ಲೇನ್ ಹತ್ತೈತಿ ನಿಮಗೇನ್ ಹತ್ತೈತೋ ನಿಮ್ ಬಾಕ ಬರ್ಲಿ ಬೀಳಿ ಇದು.
ಅಲ್ವಾ, ಗಂಡ ಬಿದ್ದು ಕೂಳೆ ಹೇಳಿ ಕಳಿಸಿದ್ವಿ. ತಡಗನ ಬಂದ ಅವಗಟ್ಟ ನೀರ ಹೊಟ್ಟೆ ಕೂಳ ಹಾಕಿದ್ರ ಅವ್ ಸಾಯ್ತಿದ್ದನ? ನಿಂದ ಕರೆ ಬೇ? ಅಲ್ವಾ, ಇಷ್ಟು ಅಳತಿ ಈಗ ಗಂಡ ಬಿದ್ದು ಕೂಳೆ ಹೇಳಿ ಕಳಿಸಿದ್ವಿ. ನಮ್ ಕಾರ್ಕೊಂಡ್ ಬಂದ್ ಹೇಳಿದ್ ನಿಮ್ಗ. ಆ ಮನಿಗ್ ಬಂದ್ ಹೇಳಿ ಬಂದಾನ. ಆಗ ಬಂದ್ ಕ್ಯಾಸಿ ಅವನ ಉತ್ತಗ್ರ ಮಾಡಿದ್ನಂದ್ರ ಅವ್ಯಾಕ ಸಾಯ್ತಿದ್ದ? ಆ ಈಗ ಸತ್ ಮೇಲೆ ಅಳತಿ, ಅದಿಲ್ಲ ಇದಿಲ್ಲ, ನನ್ ಮಕ್ಳ ಗತಿ ಹಂಗ ಅಳತಿ. ಅವಾಗ ತಿಳಿಲಿಲ್ಲ ನಿನಗ?
ಯಪ್ಪ, ಬರೀ ಹೆಣ್ಮಕ್ಳ ಮ್ಯಾಗ ತಪ್ಪ ಹಾಕ್ಬೇಡ್ರಿ ಯಪ್ಪ. ಗಣ ಮಕ್ಳು ಅವ್ರ ಕಡೆನೂ ತಪ್ಪಿರ್ತೈತಿ. ಅವನ ಚಂದ ನೋಡ್ಕೊಂಡಿದ್ನ, ನಾ ಯಾಕೆ ಹೋಗ್ತೀನಿ?
ಹೌದು, ಕರೆ ಅದು.
ನನ್ನ ಕತಿ ಯಾರ ಮುಂದೆ ಹೇಳಿ ಯವ್ವ?
ಅಂತಾದ ಏನ್ ಮಾಡ್ಯಾನ ಬೇವ?
ಹೇಳಿ ಆಯಪ್ಪ.
ಏನ್ ಮಾಡ್ಯಾನ ಅಂತಾದ ಏನ್ ಮಾಡ್ಯಾನ ಹೇಳ.
ಅವನ ಕತಿ ಒಂದ ಎರಡ ಯಪ್ಪ. ಏನ್ ಕಷ್ಟ ಸೋಸಿನಿ ನನಗ ಗೊತ್ತು. ಈ ಕುಡುಕ್ ನನ್ ಹಾಟೆಗಳದಾರ ನೋಡು, ಮೂರು ಮಂದಿ ನನ್ನ ತಾಳಿನ ಹರಿದಿಟ್ರ ಯಪ್ಪ. ಅವ್ನು ಕುಡಿಸಿ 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 ಒಂದ್ ದಿನ ನನ್ನ ಕಷ್ಟ ಕೇಳಿಲ್ಲ, ಸುಖ ಕೇಳಿಲ್ಲ. ನನ್ನ ಕಷ್ಟ ಹೇಳ್ತೀನಿ ಸಾವ್ಕಾರ, ಕುಂದ್ರ ಯಪ್ಪ.
ಏ ಕುಂದ್ರಿ ಸಾಕರ, ಕುಂದ್ರಿ ಕುಂದ್ರಿ ಕುಂದ್ರಿ.
ನಮಸ್ಕಾರ, ನನ್ನ ಬಗ್ಗೆ ಹೇಳೋರ್ಗೆ.
ನಮಸ್ಕಾರ ರೀ. ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಇವರು Mudhol Kattappa. ವಿಷಯ ಏನು ಅಂದ್ರ, ನಮ್ದೊಂದು ಯೂಟ್ಯೂಬ್ ಚಾನೆಲ್ ಆಗೈತಿ, ಅದ್ರ ಹೆಸರು Mudhol Kattappa ಅಂತ. ಇಷ್ಟು ದಿನ ನಮ್ ಪ್ರೀತಿ ತೋರ್ಸಿರಿ, ನಮ್ನ ಬೆಳೆಸಿರಿ, ಹಂಗ ನಮ್ ಚಾನೆಲ್ ಬೆಳೆಸ್ರಿ. ನಮ್ ಚಾನೆಲ್ ಹೆಸರು ಹೇಳ್ರಿ ಪಟ್ನ.
Mudhol Kattappa ಅಂತ ಹೇಳಿಲ್ಲ.
ನಮ್ಮ Mudhol Kattappa ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಜೋರಾಗಿ ಬಿಡ್ರಿ.
ಮರಿಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.